ಲಿಂಗಸಗೂರು ತಾಲೂಕಿನ ಹಾಲ್ಬಾವಿ ಗ್ರಾಮದ ಹನುಮವ್ವ ಗಂಡ ಬಸಪ್ಪ ಮೂಲಿಮನಿ ಅವರ ನಿವಾಸಕ್ಕೆ ತೆರಳಿದ ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಪಾಟೀಲ ಬಯ್ಯಾಪುರ ಹಾಲ್ಬಾವಿ ಗ್ರಾಮಕ್ಕೆ ಭೇಟಿ ನೀಡಿ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಕಳೆದುಕೊಂಡ ಕುಟುಂಬಕ್ಕೆ 20,000 ರೂಪಾಯಿ ವೈಯಕ್ತಿಕ ಪರಿಹಾರ ನೀಡಿ ಸಾಂತ್ವನ ಹೇಳಿದರು. ನಂತರ ಮಾತನಾಡಿ, ತಾಲೂಕು ದಂಡಾಧಿಕಾರಿ ಸತ್ಯಮ್ಮ ಅವರಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಆ ಕುಟುಂಬಕ್ಕೆ ನೀಡಬೇಕೆಂದು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ಭೂಪನಗೌಡ ಪಾಟೀಲ್ ಕರಡಕಲ್ ಹಾಗೂ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಪಾಮಯ್ಯ ಮುರಾರಿ ಸೇರಿದಂತೆ ಹಾಲ್ಬಾವಿ ಗ್ರಾಮದ ಸಾರ್ವಜನಿಕ ಹಾಗೂ ವಿಧಾನ ಪರಿಷತ್ ಆಪ್ತ ಕಾರ್ಯದರ್ಶಿ ಚನ್ನಾರೆಡ್ಡಿ ಬಿರಾದಾರ್ ಇತರರು ಇದ್ದರು.
ಪ್ಲೀಸ್ ಏನಾರ ಹೆಲ್ಪ್ ಮಾಡ್ರಿ, ಬಡವರು ಅದಾರ. ಈಗ ನಾನು ಒಂದು ಸಹಾಯ ಮಾಡೀನಿ. ಆಮೇಲೆ ಮ್ಯಾಲೆ ಎಲ್ಲ ಛತ್ ಅದು ಕಟ್ಟಿಗೆದೈತೆ, ಅದೆಲ್ಲ ಕಿತ್ತಿ ಒಂದು ಸ್ವಲ್ಪ.